Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ರಾಜ್ಯದಲ್ಲಿ ಆಗ್ತಿರುವಂಥ ಹೆಣ್ಣು ಮಕ್ಕಳ ದೌರ್ಜನ್ಯದ ಮೇಲೆ ಅವರಿಗೆ ಒಂದು ಮನೋಬಲ ಹಾಗೂ ದೇಹ ಬಲವನ್ನು ಕೊಡಲು ಈ ನಮ್ಮ ಸರ್ಕಾರ ಏನು ಮುಂಚೆ RMS ಸ್ಕೂಲ್ಗಳಲ್ಲಿ ಕರಾಟೆ ತರಬೇತಿಯನ್ನು ನಡೆಸ್ತಾ ಇದ್ದರು. ಈಗ ಕಾರಣಾಂತರದಿಂದ ಅದನ್ನು ಕೆಲವು ವಿಷಯಗಳಿಂದಾಗಿ ಅದನ್ನು ಈಗ ಸ್ಟಾಪ್ ಮಾಡಿದ್ದಾರೆ. ಅದನ್ನು ಈಗ ಮುಂದೆ ನಾವು ಅದನ್ನು ಪ್ರಾರಂಭಿಸಬೇಕು. ಅದು ಎಂದು ಹೆಣ್ಣು ಮಕ್ಕಳಿಗೆ ಅದರ ಒಂದು ಪ್ರಯೋಜನ ಸಿಗಬೇಕು. ಹಾಗೂ ಮುಂದೆ ನಮ್ಮ ಕರಾಟೆ ಶಿಕ್ಷಕರು ಕೂಡ ಇದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ, ಅವರಿಗೂ ಕೂಡ ಒಂದು ನಮಗೆ ಅವಕಾಶ ಸಿಗಬೇಕು, ಅವರನ್ನು ನೇಮಕ ಮಾಡುವ ಹಾಗೆ. ಮತ್ತು ಒಂದು ಪ್ರತಿಯೊಂದು ಗೌರ್ಮೆಂಟ್ ಶಾಲೆಗಳಲ್ಲಿ ಒಂದು ಅದನ್ನು ಸಬ್ಜೆಕ್ಟ್ ಥರ ಒಂದು ತಗೊಂಡು, ಮತ್ತು ನಮ್ಮ ಪ್ರೈವೇಟ್ ಸ್ಕೂಲಲ್ಲಿ ಕೂಡ ಒಂದು ಕಂಪಲ್ಸರಿ ಮಾಡಿಕೊಂಡು ಎಲ್ಲ ಹುಡುಗಿಯರು ಸ್ಪೆಷಲಾಗಿ ಕಲಿಯುವ ಹಾಗೆ ಒಂದು ನಾವು ಅದನ್ನು ಸರ್ಕಾರಕ್ಕೆ ಮನವಿ ಮಾಡಬೇಕಂತ ಇದ್ದೀವಿ. ನಿಮ್ಮ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲರಿಗೂ ತಲುಪಿಸಬೇಕಾಗಿರುವಂಥದ್ದು ನೀವು ಮಾಧ್ಯಮದ ಮುಖಾಂತರ ನೀವು ತಲುಪಿಸಬೇಕಂತೇಳಿ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.
ನಿರ್ಭಯವನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕುರಿಗಳು ಕೊಂದಾಕ್ತಾರೆ. ತದನಂತರದಲ್ಲಿ ನಾವು ಇಡೀ ರಾಷ್ಟ್ರದ ಮಟ್ಟದಲ್ಲಿ ನಮ್ಮ ಕರಾಟೆ ಆರ್ಗನೈಸೇಷನ್ಗಳೇನಿದಾವೆ, ಆಯಾ ರಾಜ್ಯದ ಕರಾಟೆ ಆರ್ಗನೈಸೇಷನ್ಗಳು ನಾವು ಒಮ್ಮತದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಪತ್ರಗಳನ್ನು ಬರಿತೀವಿ. ಆ ಸಂಬಂಧಪಟ್ಟ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀವಿ. ನಮಗೊಂದು ಅವಕಾಶ ಮಾಡಿಕೊಡಿ, ಕರಾಟೆ ತರಬೇತುದಾರರು ನಾವು ಹೋಬಳಿ ಮಟ್ಟದಲ್ಲಿದ್ದೇವೆ, ನಮಗೊಂದು ಅವಕಾಶ ಮಾಡಿಕೊಡಿ, ನಾವು ಕರಾಟೆ ತರಬೇತಿಯನ್ನ ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನಾವು ತರಬೇತಿಯನ್ನು ನೋಡ್ತೀವಿ. ಅಟ್ಲೀಸ್ಟ್ ಆ ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಲು ಒಂದು ಅನುಕೂಲ ಆಗ್ತದೆ ಅಂತ ನಿಟ್ಟಿನಲ್ಲಿ ಮತ್ತು ದೈಹಿಕ ಸಾಮರ್ಥ್ಯವಾಗಿ ಅವರು ಕೂಡ ಸದೃಢರಾಗ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾವು ಮಾಡಿದಾಗ 2015ರಲ್ಲಿ RMS scheme ಅಂತ ಬರುತ್ತೆ, ರಾಷ್ಟ್ರೀಯ ಮಾಧ್ಯಮ ಶಿಕ್ಷಣ ಅಭಿಯಾನ ಅಂತ ಬರುತ್ತೆ. ಅದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಬರುತ್ತೆ. ಯಾವ ರೀತಿ ನಮಗೆ ಕ್ರೀಡೆ ಮತ್ತು ಯೋಗ ಮತ್ತು ಸಂಗೀತ ಯಾವ ರೀತಿ ಆ್ಯಡ್ ಆಗುತ್ತೆ, ಚಿತ್ರಕಲೆ, ಅದು ಕೂಡ ಕರಾಟೆ ಒಂದು ಸಬ್ಜೆಕ್ಟ್ ಬರುತ್ತೆ. ಅದು ಕಡ್ಡಾಯವಾಗಿ ಮಾಡ್ಬೇಕಂತ ಹೇಳಿ 2015ರಿಂದ ಸತತವಾಗಿ 2019ರವರೆಗೆ ಬರುತ್ತೆ, ಇಡೀ ದೇಶದಲ್ಲಿ ಬರುತ್ತೆ. ಅದು ವಿಶೇಷವಾಗಿ ಪ್ರೌಢಶಾಲೆ ಹೆಣ್ಣು ಮಕ್ಕಳು 8th 9th 10th ಮಕ್ಕಳಿಗೆ ಅದನ್ನು ಮಾಡ್ತಾರೆ. ಆಮೇಲೆ ಏನಾಗ್ತದೆ, ಅಲ್ಲಿಂದ ಕೊರೋನಾ ಬರುತ್ತೆ, ಮತ್ತೆ ಸ್ಟಾಪ್ ಮಾಡ್ತಾರೆ. ಮತ್ತೆ 2023ರಲ್ಲಿ ಲಾಸ್ಟ್ ಇಯರ್ ಅದು ಮತ್ತೆ ಪುನರಾರಂಭ ಮಾಡುತ್ತೆ. ಬಟ್ ಈಗ 2024ರಲ್ಲಿ ಮತ್ತೆ ಅದನ್ನು ಸ್ಥಗಿತಗೊಳಿಸ್ತಾರೆ. ಮೊನ್ನೆ ತಾನೇ ರೀಸೆಂಟಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರುಗಳು ಅವ್ರು ಏನು ಮಾಡ್ತಾರೆ, ಲೈಕ್ ನಮ್ಮ ಹತ್ರ ಅನುದಾನ ಇಲ್ಲ, ಈ ಒಂದು ತರಬೇತಿನ ನಿಲ್ಲಿಸ್ತೀವಿ ನಾವು ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದನ್ನು ನಾವು ತೀವ್ರವಾಗಿ ಈಗಾಗಲೇ ಕೂಡ ಜಿಲ್ಲಾ ಮಟ್ಟದಲ್ಲಿ ನಾವು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಖಂಡಿಸ್ತೇವೆ ಅದನ್ನು. ಯಾಕಂದ್ರೆ ಸುಮಾರು ವರ್ಷಗಳಿಂದ ನಾವು ಮಾಡ್ಕೋತಾ ಬಂದಿದ್ವಿ. ನಮ್ಮ ರಾಜ್ಯದಲ್ಲಿ ಬಡ ಕರಾಟೆ ತರಬೇತುದಾರರು ಸಾಕಷ್ಟು ಜನ ಇರೋದ್ರಿಂದ ತಾವು ಕೊಡೋ ಒಂದು ಅನುದಾನ ತೆಗೆದುಕೊಟ್ರೆ ಈಗ ಮಕ್ಕಳಿಗೆ ತರಬೇತಿ ನೀಡುವ ಮೂಲಕ ಆ ಕರಾಟೆ ತರಬೇತುದಾರರಿಗೆ ಕೂಡ ಒಂದು ಒಳ್ಳೆಯ ಅನುಕೂಲ ಆಗ್ತದೆ ಅವ್ರ ಜೀವನಕ್ಕೆ ಅಂತ ಹೇಳಿ ನಾವು ಈಗಾಗಲೇ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಖುದ್ದು ವಿಧಾನಸೌಧಕ್ಕೆ ಹೋಗಿ ಮೀಟ್ ಆಗಿ ನಾವು ಮನವಿಯನ್ನು ಈಗಾಗಲೇ ಮಾಡಿ ಬಂದಿದ್ದೀವಿ. Ballari ತಾಲೂಕಲ್ಲಿ ಅಂದ್ರೂ ಕೂಡ ನಮ್ಗೆ ಏನಂದ್ರೆ ಒಂದು 10ರಿಂದ 15 ಜನ ಬರೀ ತಾಲೂಕಲ್ಲೇ ಕರಾಟೆ ಮಾಸ್ಟರ್ ಸಿಗ್ತಾರೆ. ಅಂದ್ರೆ ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿದಾವೋ ಅಲ್ಲೆಲ್ಲಿ ಹೋಗಿ ಅವರು ಮಾಡ್ತಾರೆ ಥ್ರೂ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ. ಈಗ ಈ ಕರಾಟೆ ಇಷ್ಟು ದಿನ ಬರೀ ಕೇವಲ ಆತ್ಮರಕ್ಷಣೆಗೆ ಅಂತ ಇತ್ತು. ಬಟ್ ಈಗ ಏನಾಗಿದೆ, ಇದು HGF ಗೇಮಲ್ಲಿ ಕೂಡ ಜಾಯ್ನ್ ಆಗಿದೆ. ಈಗ ಯಾವ ರೀತಿ ನಮ್ಮ ಸಾಧಾರಣವಾಗಿ ನಮ್ಮ ಎಲ್ಲ ಮ್ಯಾಂಡೇಟರಿ ಸ್ಪೋರ್ಟ್ಸ್ ಇದಾವೆ, ಹಾಕಿ, ಅಥ್ಲೇಟ್, ಯಾವ ರೀತಿ ನಮ್ಮ ಸರ್ಕಾರಿ ಸ್ಪೋರ್ಟ್ಸ್ ನಡೀತಾವೆ, ಕರಾಟೆಗಳನ್ನು ಇನ್ಕ್ಲೂಡ್ ಆಗಿ ಇವತ್ತು under 14 primary school, under 17 high school, under 19 PU college, under 21 university level up to UGC ವರೆಗೆ ನಮ್ಮ ಈ ಕರಾಟೆ ಸ್ಪೋರ್ಟ್ಸ್ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಮಗೊಂದು ಕರಾಟೆ ಅವಕಾಶ ಮಾಡಿಕೊಡಿ, ಸರ್ಕಾರಿ ಶಾಲೆ ಮಕ್ಕಳೇ ಕಲಿತು ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾರೆ, ಅದೇ ರೀತಿಯಲ್ಲಿ ಅವರು ಮಾನಸಿಕ ಮತ್ತು ಸದೃಢ, ದೈಹಿಕ ಸದೃಢರಾಗ್ತಾರೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.